ನಮಸ್ಕಾರ ರೀ ಎಲ್ಲ ರೈತ ಬಾಂಧವರಿಗೆ. ಇವತ್ತಿನ ವಿಡಿಯೋದಲ್ಲಿ ರಾಯಬಾಗ್ ತಾಲೂಕ ಕಚಕರವಾಡಿಯಲ್ಲಿ ಜಪಾನ್ ವೆರೈಟಿ ಕಬ್ಬು ಐತ್ರಿ. ಇದು ಯಾವ ರೀತಿ ಬೆಳೆದಾರು ಮತ್ತ ಎಲ್ಲಿಂದ ಇದನ್ನ ತಂದಾರು ಅನ್ನೋದ ರೈತರ ಬಗ್ಗೆ ರೈತರು ಸಂಪೂರ್ಣವಾಗಿ ಮಾಹಿತಿಯನ್ನ ತಿಳಿಸ್ತಾರು. ಇದ ಮೊದಲ ಇದು ಯಾವ ರೀತಿ ಐತಿ ಅಂತ ಈಗ ಮೊದಲು ನೋಡ್ರಿ. ಕಬ್ಬ ರೈತರಿಗೆ ಬಹಳ ಉಪಯುಕ್ತವಾದ ಮಾಹಿತಿ ಐತ್ರಿ ಇದ. ಈ ಕಬ್ಬ ಜಪಾನ್ನಿಂದ ಬಂದದ ಕಬ್ಬ ಐತ್ರಿ ಇದ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಮ್ಮ ರೈತರು ಮಾಹಿತಿ ನೀಡ್ತಾರ್ರಿ. ವಿಡಿಯೋ ಪೂರ್ತಿಯಾಗಿ ನೋಡ್ರಿ. ಹಂಗ ಯಾರಿಗಾದ್ರೂ ಈ ವೆರೈಟಿ ಕಬ್ಬ್ ಬೇಕಾದ್ರ ಬಿ ಮೊಬೈಲ್ ನಂಬರ್ ನಮ್ಮ ರೈತರದ ಕೊಡ್ತೇನ್ರಿ. ಅಗದಿ ಏಕ್ ನಂಬರ್ ಕಬ್ಬ್ ಐತ್ರಿ. ಪೂರ್ತಿ ಡೀಟೇಲ್ಸ್ ಎಲ್ಲಾ ಈ ವಿಡಿಯೋದಾಗ ರೀ ತಿಳಿಸ್ತೇನ್ರಿ. ಪೂರ್ತಿಯಾಗಿ ವಿಡಿಯೋ ನೋಡ್ರಿ, ಹಂಗ ಲೈಕ್ ಮಾಡ್ರಿ, ಈ ವಿಡಿಯೋನ ಶೇರ್ ಮಾಡ್ರಿ. ರೈತರು ಯಾವ ರೀತಿ ಇದ್ರ ಬಗ್ಗೆ ಮಾಹಿತಿ ಹೇಳ್ತಾರೋ ಎಲ್ಲ ಸಂಪೂರ್ಣವಾದ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ ರೈತ ಬಾಂಧವ್ರೆ. ಸಾವ್ಕಾರ ನಮಸ್ಕಾರ ರೀ.
ನಮಸ್ಕಾರ ರೀ, ನಮಸ್ಕಾರ ರೀ.
ಇದ ನಿಮ್ಮದ ಎಲ್ಲ ಫುಲ್ ಡೀಟೇಲ್ಸ್ ಹೇಳ್ರಲ್ಲ ರೈತರಿಗೆ ರೀ. ಯಾವ ಊರ್ರಿ?
ನಮ್ಮ ಹೆಸರ ಲಕ್ಷ್ಮಣ್ ನಾಯ್ಕ್ ಅಂತ್ರಿ.
ಏನ್ರಿ? ಹಾ ರೀ.
ನಮ್ಮ ಊರ ರಾಯಬಾಗ್ ರೀ. ನಮ್ಮ ಜಮೀನ್ ಇರೋದ ಇಲ್ಲಿ ಕಸರಟ್ಟಾಗ ರೀ.
ಹಾ ರೀ.
ನಾವ್ ಈಗ ಕಬ್ಬ ಹಚ್ಚಾಕತ್ತೆ ಅಂದ್ರ ಒಂದ್ 15 ವರ್ಷ ಆಯ್ತ್ರಿ.
ಹಾ ರೀ.
ಈಗ ಹೊಸದ ವೆರೈಟಿದ ಜಪಾನ್ ವೆರೈಟಿ ಒಂದ್ ಕಬ್ಬ ಕೊಟ್ಟಿದಾರ ನಮಗ್ರಿ ನಮ್ ದೋಸ್ತರ್ರಿ.
ಹಾ ಹಾ ಹಾ.
ಅದ್ರ ಹಚ್ಚಿದೇವ್ರಿ. ಒಂದ್ ಈಗ 9 ತಿಂಗಳ ಆಯ್ತ್ರಿ ಕಬ್ಬ ರೀ.
9 ತಿಂಗಳ ಐತ್ರಿ.
ಹಾ ರೀ, 9 ತಿಂಗಳು.
ನೀವು ರೀ ಸಾವ್ಕಾರ, ಅಲ್ಲಿಂದ ನೀವು ತಂದ್ರಲ್ಲ, ಅಲ್ಲಿ ರೈತರ ದಂಡೆ ಇಲ್ಲಿ ಯಾವ ರೀತಿ ಕಬ್ಬ್ ಐತ್ರಿ ಅಂದ್ರ ಒಂದು?
ಹಾ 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 ಅಲ್ಲಿ ಏನಾಗಿತ್ರಿ, ಅಲ್ಲಿ ಇದಕ್ಕಿಂತ ಬಹಳ ಮಟ್ಟಿ ಬಿ ಆಗಿತ್ರಿ, ಮತ್ತೆ ಹೆಚ್ಚ ಬೆಳ್ದೈತ್ರಿ ಅಲ್ಲಿ.
ಅವ್ರದ್ದು ಅಂದಾಜ್ ಎವರೇಜ್ ಎಟ್ಟ ಬಿದ್ದೈತ?
ಹಾ. ಅವ್ರ ಅಂದಾಜ್ ಅವ್ರ ನನ್ನ ಕಬ್ಬ ವಜನ ಮಾಡಿ ತೋರ್ಸ್ಯಾರ. ಅವ್ರದ್ದು 7ರಿಂದ 8 ಕಿಲೋ ಬಂದ್ ಕಬ್ಬ ರೀ.
ಹಾ ಹಾ ಹಾ.
ಆ ನಂತರ ಮಿನಿಮಮ್ ಅವ್ರು ಹೇಳ್ತಾರ್ರಿ, ಒಂದ್ ಕಬ್ಬ 8 ಕಿಲೋ 5 ಕಿಲೋ ರೀ ಬರ್ಬೇಕಂತ ಹೇಳ್ತಾರ್ರಿ.
ಎಷ್ಟ್ ತಿಂಗಳ ಕಬ್ಬ್ ರೀ ಸಾವ್ಕಾರ ಅದ?
ಅದು ಅವ್ರದಿತ್ತು 12 ತಿಂಗಳದ್ರಿ.
ಹಾ ರೀ.
ಇದು ನಂದ್ ಐತಿ, ಇದು 9 ತಿಂಗಳ ಕಬ್ಬ ಐತ್ರಿ.
9 ತಿಂಗಳ ಕಬ್ಬ್ ರೀ.
ಹಾ ರೀ. ಆಮೇಲೆ ಅದನ್ನ ನೋಡಿ ನಾ ಕಬ್ಬ ತಂದ್ ಹಚ್ಚಿದಾನ್ರಿ.
ಹಾ ಹಾ ಹಾ.
ಇದಕ್ಕ 9 ತಿಂಗಳ ಆಯ್ತ್ರಿ ಈಗ.
ಹಾ ರೀ.
ನಾ ಇದಿಷ್ಟ ಅಂತ ಇದ ಹೊಲ ಅದ, ಮಟ್ಟಿ ಜಮೀನ್ ಐತ್ರಿ ಇದ.
ಹಾ ಹಾ ಹಾ.
ಆಮೇಲೆ ಹೊಸ ಜಮೀನ್ ಐತಿ. ಇದಕ್ಕೆ ಇಲ್ಲ.
ಹಾ ಹಾ.
ಹೊಸದ ಹಂಗ ತಂದ ಗಡ್ಬಡಿ ಹಚ್ಕಿಸಿಂದ ಟ್ರಯಲ್ ಮಾಡೋ ಸಲುವಾಗಿ ಹಚ್ಚಿದಾನ್ರಿ.
ಹಾ ರೀ.
ಇದೊಂದ್ 25-30 ಗುಂಟೆ ಆಗುವಷ್ಟು ಜಮೀನ್ ಐತಿ ನಮ್ಮದು.
25-30 ಗುಂಟೆ ರೀ. ಮತ್ತೆ ಇದೆಲ್ಲ ಡ್ರಿಪ್ ಲೈನ್ ಮಾಡಿದ್ರಿ ವ್ಯವಸ್ಥೆ?
ಹಾ, ಎಲ್ಲಾ ರೇನ್ ಪೈಪ್ ಹಾಕಿದಾನ್ರಿ.
ಹಾ ಹಾ ಹಾ.
ಮತ್ತ ರೇನ್ ಎಲ್ಲಾ ನೀರ್ ಬಿಡ್ತಾನ್ರಿ.
ರೇನ್ ಲೈನ್ ಬಿಡ್ತೀರಿ.
ಹಾ, ಎಲ್ಲಾ ನೀರ್.
ಹಾ ಹಾ ಹಾ. ಈಗ ರೀ ಅವ್ರ ಅಲ್ಲಿ ತಂದ್ರ ಅವ್ರ ಎಲ್ಲಿಂದ ಅಂತಂದ್ರ ಅದೇನ್ ನಮಗ್ ಮಾಹಿತಿ?
ಅದ್ಯಾನ್ ನಮಗ್ ಮಾಹಿತಿ ಇಲ್ರಿ.
ಹಾ ಹಾ ರೀ.
ಕಬ್ಬ ಬೇಕಾದ್ರೆ ನನಗ ನಾನು ಉಜ್ರೇಕ ಕಟ್ ಮಾಡಿ ವಜನ್ ಮಾಡಿ ತೋರ್ಸಿದಾರ ಅವ್ರು.
ಹಾ ಹಾ ಹಾ.
ಅಂತ ನಾನು ಅವ್ರಿಗೆ ಹೇಳಿ ಕಿಶಿಂದ ಒಂದ್ ಏನ್ರಿ ಅಡ್ವಾನ್ಸ್ ಒಂದ್ 2 ತಿಂಗಳ ಅಡ್ವಾನ್ಸ್ ಹೇಳಿ ನಾ ಅವ್ರ ಕಡೆ ತಗೊಂಡ್ ಬಂದಾನ್ರಿ.
ಹಾ ಹಾ ಹಾ.
ಹಾ, ತೊಗೊಂಬಂದಾನ್ರಿ. ಕಬ್ಬು ನಮಗ್ ಅಗದಿ ಸಫಿಶಿಯಂಟ್ ಬಂದೈತ್ರಿ.
ಹಾ ರೀ.
ಕಬ್ಬು ಫುಲ್ ದಪ್ಪ ಐತ್ರಿ, ಆಮೇಲೆ ಎತ್ತರ ಆಗೈತ್ರಿ.
ಎತ್ತರ ಐತ್ರಿ.
ನಾ ಒಟ್ಟ ಲಾಗುಡಿ ಅದು ಇದು ಏನು ಮಾಡಿಲ್ರಿ.
ಅಂದಾಜ್ ಸಾವ್ಕಾರ, ಹಾ ಹಾ.
ಮಾಡ್ರ ಮತ್ತ ಹೆಚ್ಚಾದೈತ್ರಿ.
ಅಂದಾಜ್ ಎಷ್ಟ್ ಡೋಸ್ ಇದು ಬಿಟ್ಟಿದ್ದೀರಿ ಸಾವ್ಕಾರ ಇದು?
ಇದ್ರಾಗ ನಾ ಲಾಗುಡಿ ಅಂದ್ರ ಒಂದ್ ಸಲ ಹರಗುತ್ನಾಗ ಅಟ್ಟ ಹಾಕಿದಾನ್ರಿ.
ಹಾ ಹಾ.
ಗೊಬ್ಬರ ರೀ. ಅದ್ರ ನಂತರ ಏನ್ ಹಾಕಿಲ್ರಿ ಗೊಬ್ಬರ ರೀ.
ಏನ್ ಹಾಕಿಲ್ಲ.
ಹಾಕಿಲ್ಲ, ಹಾಕಿಲ್ಲ.
ಹಾ ಹಾ ಹಾ.
ಬರೀ ನೀರ್ ಬಿಟ್ಕೋತ ಅದಾನ್ರಿ. ಬ್ಯಾಸಿಗೆ ಸ್ವಲ್ಪ ನೀರು ಕಡಿಮೆ ಸರ್ ನಮ್ದ.
ಹಾ ರೀ.
ನೀರ್ ಕಡಿಮೆ ಇರೋಣ ಜರ ಗಣಿಕೆಗಳ ಗಿಡ್ಡ ಆಗ್ಯಾವ್ರಿ.
ಹಾ ಹಾ.
ಇಲ್ಲಾಂದ್ರ ಇವು ಗಣಿಕೆ ಅಂದ್ರ ಒಂದ್ ಚೋಟಿ ಮ್ಯಾಗ ಒಂದೊಂದ್ ಗಣಿಕೆ ಆತಾವ್ರಿ ಇವ.
ಹಾ ಹಾ.
ನಮ್ ನೀರ್ ಕಡಿಮೆ ಬೀಳೋಣ ಸ್ವಲ್ಪ ಗಣಿಕೆಗಳು ಗಿಡ್ಡ ಆಗ್ಯಾವ್ರಿ.
ಹಾ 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 ಈಗ ನೀವು ಬೀಜ ಈಗ ಕೊಡಾಕ ರೈತರಿಗೆ ಸ್ಟಾರ್ಟ್ ಮಾಡಿದಿರಿ ಸರ್?
ಹಾ, ಸ್ಟಾರ್ಟ್ ಇವತ್ತು ಚಾಲೂ ಮಾಡಿದೇವ್ರಿ.
ಹಾ ಹಾ
ಅಂದ್ರೆ ಹೆಂಗೈತ್ರಿ, ಅವ್ರ ಒಬ್ರ ನಮ್ ತರುವ ತಯಾರು ಮಾಡಿ ಕೊಡೋಣ, ನಮ್ ದೋಸ್ತರಿಗೆ ಕೊಟ್ಟು ತರುವ ತಯಾರು ಮಾಡೋರ್ದೇವ್ರಿ.
ಹಾ ಹಾ
ತರುವ ತಯಾರು ಮಾಡಿ ಅವ್ರಿಗೆ ತರುವ ಕೊಡೋರ್ದೇವ್ರಿ ನಾವ್ರಿ.
ಈಗ ಯಾರಾದ್ರೂ ನರ್ಸರಿ ಅವ್ರು ಬಂದ್ರ ಬಿ, ರೈತರು ಬಂದ್ರ ಬಿ?
ಹಾ, ರೈತರು ನರ್ಸರಿ ಬಂದ್ರಂದ್ರ ನನ್ ನಂಬರ್ ಹೇಳ್ತಾನ್ರಿ.
ಹಾ ರೀ.
ನಂಬರ್ ತಗೋರಿ, ನನ್ ಕಾಂಟ್ಯಾಕ್ಟ್ ಮಾಡ್ರಿ. ಮತ್ತ ಬಂದ್ ನೀವು ಕಬ್ಬ ನೋಡ್ರಿ, ಆಮೇಲೆ ನೀವು ಚಾಯ್ಸ್ ಮಾಡ್ಕೊಂಡ ನಾ ಗುಡಿ ಮಾತಾಡ್ಕೊಂಡು.
ಆಯ್ತ್ ಆಯ್ತು ಸರ್. ಹಾ ರೀ. ಸಾವ್ಕಾರ ಬರ್ಲಿ ಜರ, ಈ ಕಬ್ಬು ನೋಡೋಣ ಬರ್ಲಿ.
ಇದು ಕಬ್ಬ ನೋಡ್ರಿ, ಇದು ಹಿಂಗೈತ್ರಿ. ಇದೆಲ್ಲ ಒಂದ್ ಗಣಿಕೆ ತೋರ್ತಾನ ನಿಮಗ್ರಿ.
ಹ್ಮ್.
ಇಲ್ಲಿ ನೋಡ್ರಿ, ಇದು 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 18, 9 ಗಣಿಕೆ ಆಗೈತ್ರಿ ಈಗ.
ಹಾ, 19 20 ಎಣಿಕೆ ಐತ್ರಿ ಸಾವ್ಕಾರ.
20 ಗಣಿಕೆ ಆಗೈತ್ರಿ ಇದು.
ಹಾ.
ಇದು 9 ತಿಂಗಳ ಕಬ್ಬು ಐತ್ರಿ.
ನೋಡ್ರಿ ಇದ.
ಗಣಿಕೆ ನಮ್ಮದೊಂದ್ ಜರಾನ ಗಿಡ್ಡ ಐತ್ರಿ.
ಹಾ ರೀ.
ಕಬ್ಬು ಬೇಕಾದ್ರೆ ಫುಲ್ ದಪ್ಪ ಐತ್ರಿ.
ನೀರೇನ್ ಕಡಿಮೆ ಬಿದ್ದಿಲ್ರಿ ಸಾವ್ಕಾರ ಇದು?
ನೀರ ಬ್ಯಾಸ್ಗಿ ಸ್ವಲ್ಪ ಕಡಿಮೆ ಐತ್ರಿ.
ಹಾ ಹಾ ರೀ.
ನೀರ್ ಕಡಿಮೆ ಇಲ್ಲ ಜರ ಇದ ಗಣಿಕೆ ಗಿಡ್ಡ ಆದಂಗ ಆಗೈತ್ರಿ.
ಹಾ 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 ರೀ.
ಆಯ್ತು, ಬ್ಯಾಸ್ಗಿ ಕಬ್ಬ ಇದ್ದಿಲ್ರಿ. ಈಗ ಮನಿ ಮಳಿ ಆಗನ ಜರಾನ ಜೋರ್ಲ ಇದನ್ ತೊಗೊಂಡೈತ್ರಿ.
ಹಾ ಹಾ ರೀ. ಇದು ಜರ ಜೋರ್ಲೆ ಇದ್ದೈತ್ರಿ.
ನೀರ್ದ ಅಡಚಣೆ ಸಲುವಾಗಿ ಹಿಂಗ ಆಗೈತ್ರಿ ಅದ.
ಹಾ ಹಾ
ನೀರ್ ಫುಲ್ ಇದ್ದಲ್ಲಿ ಅಂತೂ ಬಾಳ ಚಲೋ ಐತ್ರಿ ಕಬ್ಬು ರೀ.
ಹಾ ಹಾ ರೀ. ಮತ್ತೆ ಎಲ್ಲಾ ಸೇಮ್ ಐತ್ರಿ ಸಾವ್ಕಾರ?
ಹಾ, ಎಲ್ಲಾ ಸೇಮ್ ಐತ್ರಿ.
ಹಾ ಹಾ ರೀ.
ಕಬ್ಬ ಎಲ್ಲ ನೋಡ್ರಿ ಅಂದ್ರೆ ನೀವು ಸೇಮ್ ಐತ್ರಿ. ಮತ್ತ ನಾ 5 ಫೂಟಿ ಸಣ್ಣಾಗ 2 ಫೂಟಿ ಒಂದ್ ಕಣ್ಣ ಹಾಕಿದನ್ರಿ.
ಎರಡ್ ಬುಡಿ ಒಂದ್ರಿ.
ಹಾ, ಮತ್ ಎಲ್ಲಾ ಕಣ್ಣ ಕೂಡಿ ಬಿಟ್ಟಿದವ್ರಿ. ಇದು ನೋಡ್ರಲ್ಲ, ಒಂದ ಕಣ್ಣಿಗ್ರಿ.
ಸಾವ್ಕಾರ, ಈ ಗಡ್ಡಿ ಏಟ್ ಆಗಿದಾವ ಏನ್ ಸರ್ ನೋಡ್ರಿ.
ಹಾ, ಇದು ನೋಡ್ರಿ ಇದು.
ಇದು ಒಂದ ಕಣ್ಣಿಂದ. ಹಾ ರೀ.
ಹಾ, ಇದು ನೋಡ್ರಿ, ಒಂದ್ರಿ, ಎರಡ್, ಮೂರ್, ನಾಲ್ಕ, ಐದ್, ಆರ್, ಏಳು, ಎಂಟ, ಒಂಬತ್ತ, 10, 11, 12, 13.
ಹಾ ರೀ. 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 11, 12. ಹಾ ರೀ.
ಒಂದ ಇದ್ರ ಒಂದ್ ಗೆಡ್ಡೆ.
ಒಂದ ಗಡ್ಡಿಗೆ ರೀ.
ಹಾ, ಒಂದ ಕಣ್ಣು ಹಾಕೇನ್ರಿ.
ಹಾ ರೀ.
ಕಣ್ಣಗ 13 ಮರಿ ಹೊಡೆದೈತಿ ನೋಡ್ರಿ.
ಸಾವ್ಕಾರ, ಇದ ಮೇನ್ ಈಗ ತರು ಹಚ್ಚಿದ ಬಳಕ ರೀ, ಮೇನ್ ಕಬ್ಬ ಎಲ್ಲ ಕಟ್ಟಲ್ಲ ಏನ್ ಮಾಡಿದ್ರಿ ಏನ್ ಇಲ್ರಿ?
ಇಲ್ಲ, ನಾನು ನೆತ್ತಿ ಕಬ್ಬ ಕಟ್ ಮಾಡಿದನ್ರಿ.
ನೆತ್ತಿ ಕಬ್ಬ ಕಟ್ ಮಾಡಿ ಇವು ಉಳ್ದು ರೀ.
ಹಾ ರೀ, ನಾನ ತರುವ ಹಚ್ಚಿಲ್ರಿ, ಒಂದ ಕಣ್ಣು ಮಾಡಿ ಹಚ್ಚಿದನ್ರಿ.
ಹ್ಮ್. ಹಾ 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 ರೀ.
ಒಮ್ಮೆ ಗಣಿಕೆ ಹಚ್ಚಿದನ್ರಿ.
ಹಾ ರೀ.
ನೆತ್ತಿ ಕಬ್ಬ ಒಂದ್ 70 ದಿವಸ ಆಗನ ಕಟ್ ಮಾಡಿದನ್ರಿ ಅದನ್ನ.
70 ದಿವಸ ಆಗಣ ರೀ. ಹಾ ಹಾ
ಹಾ, ಕಟ್ ಮಾಡೋಣ ಇಂತ ಅದ ಒಂದ್ಸಲ ಡ್ರಂಚಿಂಗ್ ಮಾಡೀನ್ರಿ.
ಹಾ ರೀ.
ಡ್ರಂಚಿಂಗ್ ಮಾಡೋಣ ಬಾರ ಎಕ್ಸತ್ರಿ. ಆಮೇಲೆ ಯೂರಿಯಾ ಹಾಕಿ ಡ್ರಂಚಿಂಗ್ ಮಾಡ್ಬೇಕ.
ಹಾ ರೀ.
ಇದು ನೋಡ್ರಿ ಸರಿ.
ಇಷ್ಟು ಹೊಡೆದೈತ್ರಿ ಅದು. ಅಂದ್ರ ಮರಿ ಸಂಖ್ಯೆ ಬಿ ಹೆಚ್ಚೈತ್ರಿ.
ಮರಿ ಸಂಖ್ಯೆ ಹೆಚ್ಚೈತ್ರಿ. ಹೆಚ್ಚೈತಿ.
ಮತ್ ಮೇನ್ ಅಂದ್ರ ನೀವ್ ಹೇಳ್ದಂಗ ಯಾವ್ದು ಕಬ್ಬ ಆಗಲಿ ಕಟ್ ಮೇನ್ ಕಬ್ಬ ಕಟ್ ಮಾಡೋದ್ ಚಲೋ ರೀ.
ಹಾ, ಮೇನ್ ಕಬ್ಬ ಕಟ್ ಮಾಡ್ತೀವ್ರಿ ನಾವು. ಪ್ರತಿಯೊಂದ್ ಕಡೆ ಎಲ್ಲ ಕಟ್ ಮಾಡ್ತೇನ್ರಿ. ಹಾ, ಹಂಗ ಎಲ್ಲಾ ಕಡೆ ಹಿಂಗ ಮೇನ್ ಕಬ್ಬ ಕಟ್ ಮಾಡ್ರಿ.
ಎಲ್ಲಾ ಹೊಲ್ದಾಗ ಹಿಂಗ ಮಾಡ್ತಾರಿ. ಹಾ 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 ರೀ.
ಆಮೇಲೆ ಕಾಯ್ತನ್ರಿ. ಆಮೇಲೆ ಡ್ರಂಚಿಂಗ್ದಾಗ ಮರಿ ಹೊಡೆದ್ ಬರ್ತಾವ್ರಿ ಅವು.
ಹಾ ಹಾ ಇದ್ರಾಗ ಏನ್ ಅಂತರ್ ಬೆಳೆ ಎಲ್ಲ ಏನ್ ಮಾಡ್ಲಾಗ್ರಿ?
ಇದ್ರಾಗ ಏನ್ ಮಾಡ್ಲಾಗಿದ್ದೀವ್ರಿ ನಾವು?
ಇದ್ರಾಗ ಏನು ಮಾಡಿಲ್ರಿ, ಕುಲ್ಲಾನ ಮಾಡಿದ್ರಿ.
ಏನ್ ಮಾಡಿಲ್ರಿ, ಕುಲ್ಲಾನ ಮಾಡಿದ್ವಿ. ಎಲ್ಲಾ ಬರೀ ಕಬ್ಬ ಅಷ್ಟ ಮಾಡಿದ್ವಿ.
ಹಾ ಹಾ ಹಾ. ಮತ್ ಇದ ಹೊರೈಟಿದ ಒಳಗ ಇದ ನಿಮಗ ಈಗ ಎಲ್ಲಾ ಕಡೆ ಕಬ್ಬ ಹಚ್ಚಿದಿರಿ, ಏನ್ ಡಿಫ್ರೆನ್ಸ್ ಏನ್ ಅನ್ಸೈತ್ರಿ?
ಹಾ, ಇಲ್ಲ, ಬ್ಯಾರೆ ಕಬ್ಬಿಗೆ ಅದಕ್ಕ ಬಾಳ ಫರಕ್ ಐತ್ರಿ.
ಹಾ ಹಾ
ನಮ್ಮ ಕಬ್ಬ 1 ಕಿಲೋ ಮತ್ತ ಅವು ಎಲ್ಲಾ ಎಷ್ಟ್ರಿ, 10-11 ತಿಂಗಳ ಆಗಾನ 1 ಕಿಲೋ 1.5 ಕಿಲೋ ಆಗ್ಬೇಕಾರ ಟಾರ್ಗೆಟ್ ಆತಿದ್ರಿ ಅದ.
ಹಾ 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 ಹಾ
1 ಕಿಲೋ ಟಾರ್ಗೆಟ್ ಅದ ಎಲ್ಲಾರೆ. ಈಗ ಇದು 9 ತಿಂಗಳಾಗಿದ್ರಿ.
ಹಾ ರೀ.
ಕಬ್ಬ ಕಡದ್ ನೋಡೋಣ್ರಿ, ನಿಮ್ ಉದ್ರೇಕ ಕಡದ್ ತೋರ್ಸ್ತಾನ್ರಿ.
ಹಾ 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 ಹಾ.
ಆಮೇಲೆ ಎಷ್ಟ್ ವಜನ್ ಬರ್ತೈತಿ ನೋಡೋಣ್ರಿ.
ನೀವು ಇಷ್ಟ ಎಲ್ಲಾ ಕಡೆ ನೀವು ಕಬ್ಬಿನ ಬೆಳೆ ಹೆಚ್ಚಾಗಿ ಮಾಡ್ತೀರಿ.
ಹಾ ರೀ.
ಅಂದಾಜು ನೀವು ಈಗ ಮಾಹಿತಿ ಇರೋ ಪ್ರಕಾರ ಅಂದಾಜು ಎಷ್ಟು ವೆರೈಟಿ ಎಷ್ಟು ನೀವು ನೋಡಿದಿರಿ?
ಹಾ ರೀ. ಹಾ ರೀ. ನನ್ನ ಕಡೆ ನೋಡೋಕ್ಕಿಂತಲೂ ನನ್ನ ಕಡೆ ಸ್ವತಃ ಹೊಲ್ದಾಗ ಮಾಡಿದ್ರಿ.
ಹಾ ರೀ.
ನಮ್ದು ಕೆಂಪಟ್ಯಾಗ ಬೇರೆ ಜಮೀನ್ ಐತಿ, ಇಲ್ಲಿ ಬೇರೆ ಐತ್ರಿ.
ಹಾ ರೀ.
ನನ್ನ ಕಡೆ ಇಲ್ಲಂದ್ರ ಬಿ ಒಂದ್ ಎಂಟು ಒಂಬತ್ತು ವೆರೈಟಿ ಅದಾವ್ರಿ.
ಒಂಬತ್ತು ವೆರೈಟಿ.
ಹಾ. ಇದ ಜಮೀನ್ದಾಗ ಇದ್ಯಾನ 30 ಗುಂಟಿ ಜಮೀನ್ದಾಗ ರೀ.
ಹಾ ರೀ.
ಒಂದ್ 5 ಗುಂಟೆ ಇವು ಕಬ್ಬು ಕಡಿಮೆ ಬೆಳನ ಬ್ಯಾರೆ ಪಂತ್ರ 012 ಅಂತ ಹಾಕಿದನ್ರ, ಅದು ಬಾರಿ ಬಾರಿ ಕಬ್ಬು ಅಂತ ಹೇಳಿರ್ರಿ.
ಹಾ, ಹಾ.
ಬಟ್ ಇದ್ರಟ್ಟು ಚಲೋ ಬಂದಿಲ್ರಿ ಅದ.
ಹಾ, ಹಾ, ಹಾ.
ಹಾ, ಇದೆಲ್ಲ ಎಷ್ಟು ಉಪುರ ಆಗಿದ್ರಿ.
ಹಾ.
ಅದು ಬರೀ ಇನ್ನ ಇಷ್ಟ ಕಬ್ಬು ಆಗಿದ್ರಿ ಅದು.
ಹಾ, ಹಾ.
ಆ ಲೆಕ್ಕಲೆ ಬ್ಯಾರೆ ಲೆಕ್ಕಲೆ ಇದು ಕಬ್ಬು ಭಾಳ ಬಾರಿ ಐತಿ ಅಂತ ನನಗ ಅನ್ಸೈತ್ರಿ ಅದು.
ಹಾ, ಹಾ.
ಮತ್ತ ಅದಕ್ಕೂ ಇದಕ್ಕೂ ಎಲ್ಲಾ ಸೇಮ್ ಡೋಸ್ ಮಾಡಿದನ್ರಿ.
ಹಾ, ಹಾ, ಹಾ.
ಎಲ್ಲಾ ವ್ಯವಸ್ಥೆ ಸೇಮ್ ರೀ, ನೀರ್ ವ್ಯವಸ್ಥೆ ಸೇಮ್, ಎಲ್ಲಾ ಸೇಮ್ ಐತ್ರಿ.
ಹಾ.
ಒಂದ ಹೊಲದಾಗ ಐತ್ರಿ.
ಹಾ.
ಇವ ಇದನ್ನ ಕಬ್ಬ ಬೀಜ ಕಡಿಮೆ ಬೀಳನ ಅದ ತರವ್ ತಂದ್ ಹಾಕಿನ್ರಿ.
ಹಾ, ಹಾ.
ಬಟ್ ಅದು ಇದ ಹೊಲದಾಗ ಐತ್ರಿ.
ಹಾ, ಹಾ.
ಅದೊಂದ್ 4-5 ಗುಂಟೆ ಆಗುವಟ್ಟ ಐತ್ರಿ. ಬಟ್ ಇದ್ರಟ್ಟ ಮಟ್ಟಿ ಬಿ ಆಗಿಲ್ರಿ, ಇದ್ರಟ್ಟ ಹೈಟು ಆಗಿಲ್ರಿ.
ಅಂದ್ರ ನೀವು ಸಾವ್ಕಾರ ಈಗ ರೈತರಿಗೆ ಹೇಳೋದಂದ್ರ ಈಗ ಐದಾರು ಏಳು ನಿಮ್ಮಲ್ಲಿ ಹೊರೈಟಿ ಇದ್ರ ಬಿ ಎಲ್ಲಕ್ಕಿಂತ ಏಕ್ ನಂಬರ್ ಹಾ, ಹಾ, ಹಾ.
ಇದು. ಅಂದ್ರ ಇದ ಬರ್ತೈತ್ರಿ. ಅನ್ಸೈತ್ರಿ ನಮಗ.
ಹಾ, ಹಾ. ಇದ ರೈತ ಬಾಂಧವ್ರಿ, ಈ ರೀತಿ ಹೊರೈಟಿ ಐತ್ರಿ ಇದ. ಆದ್ರೂನು ಐದಾರು ಏಳು ಹೊರೈಟಿ ಮಾಡ್ರಿ ಬಿ ಇದ ಚಾಯ್ಸ್ ನಂಬರ್ 1 ಮಾಡಿದಾರ ಈ ರೈತರು.
ನಂಬರ್ 1.
ಇದ ಇನ್ನ ತೂಕ ಮಾಡಿ ಇದು ಎಷ್ಟು 9 ತಿಂಗಳ ಕಬ್ಬು ಎಷ್ಟ್ ಐತಿ ಅನ್ನೋದು ನಿಮಗ ರಿಯಲ್ ಆಗಿ ತೋರಿಸ್ತೇವು. ಈಗ ತೂಕ ಮಾಡೋಣ, ನೋಡೋಣ ಬರ್ರಿ. ನೋಡ್ರಿ ರೈತ ಬಾಂಧವ್ರೆ, ಇದ ಮತ್ತೊಮ್ಮೆ ಗಣಕಿ ಎಣ್ಸಿ ಅಂತ ಕಟ್ ಮಾಡಿ ಕಾಟ ಮಾಡೋಣ್ರಿ. ಒಂದ್ರಿ, ಎರಡ, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10, 11, 12, 13, 14, 15, 16, 17, 18, 19, 20, 21. 21 ಗಣಿಕೆ ಐತಿ ನೋಡಿ ಸಾವ್ಕಾರ. ಜರಾ ಮುಡಿ ಬರ್ರಿ. ಇದ ವಾಡಿ ಮೂರ್ತ ಐತವ್ರಿ. ಇದ್ರಾಗ ಯಾರು ಮಾಡ್ರಿ?
ಹೇಳು.
ಅಂದ್ರ ಜರ್ಕಮ್ಮಿ 3 ಕಿಲೋ ಐತ್ರಿ. ಹಾ, 2 ಕಿಲೋ 800, 900 ಐತಿ ನೋಡ್ರಿ. ಹಾ, 9 ತಿಂಗಳ ಕಬ್ರಿ. ಮತ್ ಕಣ್ಣು ಬಿ ಅಗದಿ ಇದನ್ನ ಅದಾವ್ರಿ ಕಬ್ಬ, ಕಣ್ಣು ಉಳಂಗಿಲ್ಲ ಬಿ ರೀ ಇದು. ಇಲ್ಲಿ ನೋಡ್ರಿ, ಇದು ಕಣ್ಣು ಬಿ ಅಗದಿ ಉಳಂಗಿಲ್ಲ ಏನಿಲ್ಲ ನೋಡ್ರಿ. ಇದು ಯಾರಿಗ್ರಿ ಬೇಕಾದ್ರ ಬಿ 9 ತಿಂಗಳ ಕಬ್ರಿ, 21 ಗಣಿಕೆ ಐತ್ರಿ. ಈ ರೀತಿ ವೆರೈಟಿ ಐತ್ರಿ. ಯಾರಿಗಾದ್ರೂ ಬೇಕಾದ್ರ ಬಿ ಇವ್ರ ನಾಯಕರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇನ್ರಿ. ಇದನ್ನೇ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.